ಭಾವಾರ್ಥ, ಅನುವಾದ, ವಿವರಣೆ ಅಂತ. ಹರೇ ಕೃಷ್ಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಾಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮೋ. ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನ್ನಿತಿ ನಾಮಿನೆ. ನಮಸ್ತೆ ಸರಸ್ವತೆ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ರಾಮ ರಾಮ ರಾಮ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ರಾಮ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣ. ಎಲ್ಲಾ ಸದ್ಭಕ್ತರಿಗೂ ಇವತ್ತಿನ ಗೀತಾ ಜ್ಞಾನ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು ತಿಳಿಯಲು ಹೋಗ್ತಿರುವಂತಹ ಅಧ್ಯಾಯ ಭಗವದ್ಗೀತೆ ಅಧ್ಯಾಯ 16, ದೈವಿ ಹಾಗೂ ಅಸುರಿ ಸ್ವಭಾವಗಳು, ಶ್ಲೋಕ ಬಂದು 20. ಮೊದಲು ಶ್ಲೋಕದ ಪಠಣವನ್ನ ಮಾಡೋಣ. ಆಸುರಿ ಯೋನಿಮಾಪನ್ನ ಮೂಢಾ ಜನ್ಮನಿ ಜನ್ಮನಿ ಮಾಮ ಪ್ರಾಪ್ಯೈವ ಕೌಂತೇಯ ತತೋ ಯಾನ್ಯಧಮಾಗತಿ. ಆಸುರಿ ಯೋನಿಮಾಪನ್ನ ಮೂಢಾ ಜನ್ಮನಿ ಜನ್ಮನಿ ಮಾಮ ಪ್ರಾಪ್ಯೈವ ಕೌಂತೇಯ ತತೋ ಯನ್ಯಧಮಾಗತಿ. ಆಸುರೀಂ ಯೋನಿಮಾಪನ್ನಾ ಮೂಢಾ ಜನ್ಮನಿ ಜನ್ಮನಿ ಮಾಮಪ್ರಾಪ್ಯೈವ ಕೌಂತೇಯ ತತೋ ಯಾಂತಿ ಧಮಾಂಗತಿಂ. ಅನುವಾದ: ಕುಂತಿಯ ಮಗನಾದ ಅರ್ಜುನನೇ, ಆಸುರಿ ಜೀವವರ್ಗಗಳಲ್ಲಿ ಮತ್ತೆ ಮತ್ತೆ ಹುಟ್ಟುವ ಇಂತಹ ಜನರು ಎಂದೂ ನನ್ನ ಬಳಿಗೆ ಬರಲಾರರು. ಕ್ರಮೇಣ ಅವರು ಅತ್ಯಂತ ಅಸಹ್ಯಕರ ಬಗೆಯ ಅಸ್ತಿತ್ವಕ್ಕೆ ಇಳಿಯುತ್ತಾರೆ. ಅನುವಾದ and ಭಾವಾರ್ಥ by Swami Prabhupada. Hare Krishna. So ಹಿಂದಿನ ಒಂದು ಶ್ಲೋಕಗಳಲ್ಲಿ ನಾವು ನೋಡ್ತಾ ಬಂದ್ವಿ, ಶ್ಲೋಕ 19, 18, ಈ ಎಲ್ಲ ಶ್ಲೋಕಗಳಲ್ಲೂ ಭಗವಂತ ಕೃಷ್ಣ ಏನನ್ನ ಅರ್ಥೈಸ್ತಾ ಹೇಳ್ತಾ ಇದ್ದಾರೆ? ಅಸುರಿ ಪ್ರವೃತ್ತಿ, ಅಸುರಿ ಪ್ರವೃತ್ತಿ ಇರ್ತಕ್ಕಂತಹ ವ್ಯಕ್ತಿಗಳು, ಜೊತೆಗೆ ಅವರು ಯಾವ ರೀತಿಯಾದಂತಹ ತಮ್ಮ ವಿನಿಮಯ ಅನ್ನ ತನ್ನ ಜೊತೆ ಇಟ್ಕೊಂಡಿರ್ತಾರೆ, ಜೊತೆಗೆ ಅವರು ಯಾವ ಯಾವ ರೀತಿಯಾದಂತಹ ಜನ್ಮಗಳನ್ನ ತಳೀತಾರೆ ಅಂತ ಹೇಳ್ತಾ ಪ್ರತಿಯೊಂದನ್ನು ಕೂಡ ಸವಿಸ್ತಾರವಾಗಿ ಇಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾ ಇರೋದನ್ನ ನಾವು ತಿಳ್ಕೊಳ್ಬಹುದು. ಹಿಂದಿನ ಶ್ಲೋಕದಲ್ಲೇ ಅಷ್ಟೇನೇನೆ ನಾವು ನೋಡಿದ್ವಿ, ಅಸೂಯಾಪರರು, ಕ್ರೂರರು, ನರಾಧಮರು, ಎಲ್ಲ ಒಂದು ಪದಗಳನ್ನ ಯಾರಿಗಾಗಿ? ಅಸುರಿ ಪ್ರವೃತ್ತಿಯಲ್ಲಿರುವಂತಹ ವ್ಯಕ್ತಿತ್ವದ ಜನರಿಗಾಗಿ, ರಾಕ್ಷಸಿ ಸ್ವಭಾವದಲ್ಲಿರುವಂತಹ ವ್ಯಕ್ತಿ ಜನಗಳಿಗಾಗಿ ಇವುಗಳನ್ನ ಭಗವಂತ ಪದ ಬಳಕೆಯನ್ನ ಮಾಡಿದ್ದಾರೆ. ಜೊತೆಗೆ ನಿರಂತರವಾಗಿ ಐಹಿಕ ಅಸ್ತಿತ್ವಕ್ಕೆ ಸಾಗರಕ್ಕೆ ನುಗ್ಗುತ್ತೇನೆ, ಹಲವಾರು ಅಸುರಿ ಜೀವವರ್ಗಗಳಲ್ಲಿ ತಳ್ಳುತ್ತೇನೆ ಅಂತ ಹೇಳಿದ್ರೆ, ಯಾರು ಈ ಒಂದು ಸ್ವಭಾವ, ಅಸುರಿ ಸ್ವಭಾವಗಳನ್ನ ತಮ್ಮಲ್ಲಿ ಇಟ್ಕೊಂಡಿರ್ತಾರೋ ಅವರ ಗತಿ ಏನಾಗುತ್ತೆ ಅನ್ನೋದನ್ನ ಭಗವಂತ ಅರ್ಥೈಸ್ತಾ ಹೇಳ್ತಾ ಹೇಳ್ತಾ ಕಂಟಿನ್ಯೂಯೇಷನ್ 19ನೇ ಶ್ಲೋಕದ ಕಂಟಿನ್ಯೂಯೇಷನ್ ಬಂದು ನಮ್ಮ 20ನೇ ಶ್ಲೋಕ. 20ನೇ ಶ್ಲೋಕದಲ್ಲೂ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಏನಂತ? ಕುಂತಿಯ ಮಗನಾದ ಅರ್ಜುನನೇ, ಆಸುರಿ ಜೀವವರ್ಗಗಳಲ್ಲಿ ನೋಡಿ, ಆಸುರಿ ಜೀವಗಳಲ್ಲಿ ಸ್ಟ್ರೆಸ್ ಮಾಡಿ ಹೇಳಿರೋದನ್ನ ನೋಡ್ತಾ ಇದ್ದೇವೆ. ಮತ್ತೆ ಮತ್ತೆ ಹುಟ್ಟುವ ಜನ್ಮನಿ ಜನ್ಮನಿ. ಯಾಕೆ ಈ ಪದವನ್ನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಅಷ್ಟು ಆಸುರಿ ಪ್ರವೃತ್ತಿಯನ್ನ ಇಟ್ಕೊಂಡಿರುವಂತಹ ಆ ವ್ಯಕ್ತಿತ್ವದ ಜೀವಿಗಳು ಯಾವಾಗ್ಲೂ ಮತ್ತೆ ಮತ್ತೆ ಪದೇ ಪದೇ ಎಲ್ಲಿ ಹುಟ್ಟುತ್ತಾರೆ ಅವರು? ತನ್ನ ಹುಟ್ಟುವಂತಹ ಜಾಗ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಮತ್ತೆ ಭಗವಂತ ಕೃಷ್ಣನನ್ನು ಸೇರ್ಲಿ ಆಗದೆ ಇರುವಂತಹ ಜಾಗಕ್ಕೆ ಅವರು ಹೋಗ್ತಾರೆ. ಅಂದ್ರೆ ಅವರು ನರಕಕ್ಕೆ ಹೋಗ್ತಾರೆ ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಕ್ರಮೇಣ ಅವರು ಅತ್ಯಂತ ಅಸಹ್ಯಕರ ಬಗೆಯ ಅಸ್ತಿತ್ವಕ್ಕೆ ಇಳಿಯುತ್ತಾರೆ. ಅತ್ಯಂತ ಅಸಹ್ಯಕರವಾದಂತಹ ಅಸ್ತಿತ್ವವನ್ನು ಅವರು ಪಡ್ಕೊಳ್ತಾ ಹೋಗೋದನ್ನ ನಾವು ಇಲ್ಲಿ ನೋಡ್ತೇವೆ. ಸೊ ಹೇಗೆ ಇದನ್ನ ನಾವು ತಿಳ್ಕೊಳ್ಳುವಂಥದ್ದು ನೋಡಿ, ಮೊದಲನೇದಾಗಿ ಈ ಮಾತುಗಳನ್ನ ನಾವು ಕೇಳ್ತಾ ಇದ್ರೆ, ಈ ಒಂದು ಈ ಪದ ಬಳಕೆ ಇವನ್ನೆಲ್ಲ ನೋಡ್ತಾ ಇರ್ತಾ ಹೇಳಿದ್ರೆ ನಾವೇನನ್ನ ಅರ್ಥ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ, ಯಾರು ಈ ಅಸುರಿ ಪ್ರವೃತ್ತಿಗಳನ್ನ ಹೊಂದಿರ್ತಾರೆ, ಯಾರು ಇಷ್ಟು ಡೆಮೋನಿಯಕ್ ಆಗಿ ಇಷ್ಟು ರಾಕ್ಷಸಿತನವನ್ನ ಹೊಂದಿರ್ತಾರೆ ತಮ್ಮ ಗುಣ ಸ್ವಭಾವಗಳಲ್ಲಿ, ಅವರಿರೋ ರೀತಿಯಲ್ಲಿ, ಈ ಜೀವಿಗಳು, ಇಂತಹ ಜೀವಿಗಳು ಏನಾಗ್ತಾರೆ, ಅವರು ನರಕಕ್ಕೆ ಹೋಗ್ತಾರೆ. ಜೊತೆಗೆ ಇಂಥ ವರ್ಗಗಳಲ್ಲಿ, ಇಂತಹ ಯೋನಿಗಳಲ್ಲಿ ತಮ್ಮ ಜನ್ಮವನ್ನ ತೆಗೆದುಕೊಳ್ತಾರೆ. ಅದು ಪದೇ ಪದೇ ಹುಟ್ಟುತ್ತಾರೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡುವುದನ್ನ ನೋಡಿ. ಸೊ ಹಾಗಾದ್ರೆ ಭಗವಂತ ಇವ್ರ ಮೇಲೂ ಕರುಣೆಯನ್ನು ತೋರಿಸ್ಬೇಕಲ್ವಾ? ಹಾಗಾದ್ರೆ ಭಗವಂತನಿಗೆ ಬರೀ ಏನು ಈ ರೀತಿಯಾದಂತಹ ರಾಕ್ಷಸಿ ಪ್ರವೃತ್ತಿಯಲ್ಲಿ ಇರುವಂತಹ ಜೀವಿಗಳ ಮೇಲೆ ಹಾಗಾದ್ರೆ ಭಗವಂತನಿಗೆ ಯಾವುದೇ ರೀತಿಯಾದಂತಹ ಕರುಣೆ ಇಲ್ವಾ? ಸೊ ಇದನ್ನ ನಾವು ಇಲ್ಲಿ ಸರಿಯಾದ ರೂಪದಲ್ಲಿ ಅರ್ಥ ಮಾಡ್ಕೋಬೇಕು. ಸೊ ಹಾಗಾದ್ರೆ ಭಗವಂತ ಏನೋ ಹೇಳ್ತಾರೆ ಭಾವಾರ್ಥದಲ್ಲಿ ಪ್ರಭುಪಾದರು ಏನಂತ, ಭಗವಂತನು ಸರ್ವದಯಾಪರ ಎಂದು ಗೊತ್ತಿದೆ, ಆದರೆ ಅಸುರಿ ಸ್ವಭಾವದ ಅವರಿಗೆ ದೇವರು ಎಂದೂ ದಯೆ ತೋರಿಸುವುದಿಲ್ಲ ಎಂಬುದನ್ನು ಇಲ್ಲಿ ಕಾಣುತ್ತೆ. ಈ ಮಾತನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳಿ, ಜನ್ಮ ಜನ್ಮಾಂತರಗಳಲ್ಲೂ ಅಂತಹ ಅಸುರರ ಗರ್ಭಗಳಲ್ಲಿಯೇ ಅವರನ್ನು ಇಡಲಾಗುವುದು. ನೋಡಿ, ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಭಗವಂತ ಎಲ್ರಿಗೂ ದಯಾಪರನಾಗಿದ್ದಾನೆ, ಆದರೆ ಅಸುರಿ ಪ್ರವೃತ್ತಿ ಇಟ್ಕೊಂಡಿರುವಂತಹ ಇಂಥ ಜೀವಿಗಳಿಗೆ, ಇಂತಹ ವ್ಯಕ್ತಿತ್ವಕ್ಕೆ ಅವ್ರೇನಾಗಿರ್ತಾನೆ, ಪದೇ ಪದೇ ಅವರನ್ನ ಆ ಒಂದು ಅಸುರಿ ಗರ್ಭಗಳಲ್ಲೇ ಅವರನ್ನ. ಸೊ ಇಲ್ಲಿ ಭಕ್ತರಾದಂತಹವರು ಅರ್ಥ ಮಾಡ್ಕೊಳ್ಬೇಕಾಗಿರುವ ಅಂಶ ಬಹಳಷ್ಟು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ನೋಡಿ, ಯಾರು ಭಗವದ್ಗೀತೆಯನ್ನ ಜೊತೆಗೆ ಭಗವಂತನ ಗುಣಸ್ವರೂಪವನ್ನ ಸರಿಯಾಗಿ ಅರ್ಥೈಸ್ಕೊಂಡಿರ್ತಾರೋ ಅವನು ಖಂಡಿತವಾಗ್ಲೂ ಈ ರೀತಿಯಾಗಿ ಯೋಚನೆ ಏನಂತ ನೋಡಿ, ಉದಾಹರಣೆಗೆ ಇಲ್ಲಿ ಈ ಒಂದು ಅಸುರಿ ಪ್ರವೃತ್ತಿ ಇಟ್ಕೊಂಡಿರುವಂತಹ ವ್ಯಕ್ತಿತ್ವದ ಜನರು ಏನಾದ್ರೂನು ಭಗವಂತನ ಸಂಪರ್ಕದಲ್ಲಿ ಇದ್ದಿದ್ರೆ, ಉದಾಹರಣೆಗೆ ಅವ್ರೇನಾಗ್ತಾ ಇದ್ರು, ಅತ್ಯಂತ ಹೀನ ಕಾರ್ಯಗಳು ಮಾಡೋ ಕಾರ್ಯಗಳೆಲ್ಲ ಹೀನವಾಗಿತ್ತು. ಸೊ ಹಾಗಾಗಿ ಇನ್ನೂ ಹೆಚ್ಚಿನ ಅಪರಾಧವಂತ ಎಸಗಲಿಕ್ಕೆ ಕಾರಣ.
ಹಾಗ ನೋಡಕ್ ಹೋದ್ರೆ ಇಂಡೈರೆಕ್ಟ್ ಆಗಿ ಭಗವಂತ ಎಷ್ಟು ಕರುಣಾಮಯಿ ಅನ್ನೋದನ್ನ ನಾವ್ ಇಲ್ಲಿ ತಿಳ್ಕೊಳ್ಬೋದು, ಹೌದಾ? ಸೊ ಹಾಗಾಗಿ ಅವರು ಭಗವಂತ ಯಾಕೆ ಅವರನ್ನ ದೂರ ಇಡ್ತಾ ಇದ್ದಾನೆ, ಯಾಕೆ ಅವರನ್ನ ಕೀಳು ಯೋನಿಗಳಲ್ಲಿ ಅವರನ್ನ ಹಾಕ್ತಾ ಇದ್ದಾನೆ ಅಂತ ಹೇಳಿದ್ರೆ, ಭಗವಂತನಿಗೆ ಅವ್ರ ಮೇಲೊಂದು ಆಶಯ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಅವರು ಇಷ್ಟು ದೂರ ಹೋಗಿ ಆ ಎಲ್ಲಾ ಯೋನಿಗಳಲ್ಲಿ ಅವರು ಜೀವನ ಮುಗಿಸ್ಕೊಂಡ ನಂತರವಾದ್ರೂ ಅವರು ಭಕ್ತಿ ಸೇವೆಗೆ ಬರುವಂತಹ ಚಾನ್ಸಸ್ ಇರುತ್ತೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದು. ಆದ್ದರಿಂದ ಕೃಷ್ಣ ಅಂತವನು ತನ್ನಿಂದ ದೂರ ಇಟ್ಟು ಅವ್ರಿಗೆ ಕೃಪೆ ಮಾಡೋದನ್ನ ನಾವು ಈ ರೀತಿ ನೋಡ್ಬೋದು. ನೋಡಿ, ಅವರು ಅಸುರಿ ಪ್ರವೃತ್ತಿಯಲ್ಲಿರುವಂತಹ ವ್ಯಕ್ತಿತ್ವದ ಜನರಿಗೆ ದಯೆಯನ್ನ ತೋರಿಸದೇ ಇರೋ ರೀತಿ ಮಾಡಿ ದಯೆಯನ್ನ ತೋರಿಸ್ತಾ ಇದ್ದಾನೆ ಕೃಷ್ಣ. ಸೊ ಹಾಗಾಗಿ ಕೃಷ್ಣನ ಒಂದು ಸ್ವಭಾವ, ಅವನ ಗುಣಗಳು ಹೀಗಿರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ಜೊತೆಗೆ ಒಂದ್ ಪ್ರಶ್ನೆ, ಹಾಗಾದ್ರೆ ಯಾಕೆ ಭಗವಂತ ಅವ್ರನ್ನ ಹತ್ರದಲ್ಲಿ ಇಟ್ಕೊಳ್ತಾ ಇಲ್ಲ, ಯಾಕೆ ಬೇರೆ ಬೇರೆ ಯೋನಿಗಳಲ್ಲಿ ಅವ್ರನ್ನ ಹಾಕ್ತಾ ಇದ್ದಾನೆ, ಮತ್ತೆ ಅವರನ್ನ ಆ ಒಂದು ದೈತ್ಯ ಗರ್ಭಗಳಲ್ಲೇ ಅವರನ್ನ ಹಾಕ್ತಾ ಇದ್ದಾನೆ ಅಂತ ಹೇಳಿದ್ರೆ, ಹಾಗಂದ್ರೆ ಅವನ ಹತ್ರದಲ್ಲಿ ಇಟ್ಕೊಂಡ್ರೆ ಏನ್ ಪ್ರಾಬ್ಲಮ್ ಆಗತ್ತೆ? ಸೊ ಭಗವಂತನಿಗೆ ಏನೋ ಪ್ರಾಬ್ಲಮ್ ಆಗತ್ತಾ? ಖಂಡಿತವಾಗಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಯಾಕಂದ್ರೆ ಭಗವಂತ ಅವನು ದೇವೋತ್ತಮ ಪರಮಪುರುಷ. ಸೊ ಹಾಗಾಗಿ ಅವರಿಂದ ಅಸುರಿ ಪ್ರವೃತ್ತಿ ಇರುವಂತ ಜನರಿಂದ ಭಗವಂತನಿಗೆ ಏನೂ ಆಗೋ ಯಾವುದೇ ಒಂದು ಸಾಧ್ಯತೆಗಳೇನು ಇಲ್ಲ. ಆದ್ರೆ ಅದಕ್ಕೊಂದು ಕಾರಣ ಇದೆ. ಯಾಕೆ ಅವರನ್ನ ದೂರ ಇಡ್ತಾರೆ ಅಂತ ಹೇಳಿದ್ರೆ, ಅವರು ಮಾಡುವಂತಹ ಹೆಚ್ಚು ಹೆಚ್ಚು ಅಪರಾಧಗಳು, ತನ್ನ ಜೊತೆಗಿದ್ರೆ, ಹತ್ರದಲ್ಲಿದ್ರೆ ಅವರು ಹೆಚ್ಚು ಹೆಚ್ಚು ಅಪರಾಧಗಳನ್ನ ಮಾಡಿ ಇನ್ನೂ ಕೂಡ ಅವ್ರೇನಾಗ್ತಾರೆ, ಇನ್ನೂ ಅಧೋಲೋಕಕ್ಕೆ ಹೋಗೋ ರೀತಿಯಲ್ಲಿ ಅವರು ತಮ್ಮ ಜೀವನವನ್ನ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಆ ಭಗವಂತನನ್ನ ಮತ್ತೆ ಅವರು ಪೂಜಿಸ್ಬೇಕು, ಆರಾಧಿಸ್ಬೇಕು ಅನ್ನೋದು ಸಾಧ್ಯವೇ ಆಗೋದಿಲ್ಲ. ಯಾರು ಬಲಿ ಮಹಾರಾಜರ ತರ ಶರಣಾಗುವಂತಹ ವ್ಯಕ್ತಿತ್ವದ ಅಸುರಿ ಜನಗಳು ಇರೋದಿಲ್ಲ ಅಷ್ಟು. ಸೊ ಹಾಗಾಗಿ ಆ ರೀತಿಯಾಗಿರ್ಬೇಕು ಆಕ್ಚುಲಿ. ಬಲಿ ಮಹಾರಾಜರು ಕೇಳಿದ್ದನ್ನ ಹಾಗೆ ಕೊಟ್ರು. ಸೊ ಆ ರೀತಿಯ ಒಂದು ವ್ಯಕ್ತಿತ್ವ ಬರ್ಬೇಕು ಅಂತ ಹೇಳಿದ್ರೆ ತಮ್ಮ ಗುಣಲಕ್ಷಣಗಳು, ಗುಣಗಳು ಅವರಲ್ಲಿ ಚೇಂಜ್ ಆಗ್ಬೇಕು. ಸೊ ಆದ್ರಿಂದ ಈ ರೀತಿಯಾಗಿ ನಾವು ನೋಡ್ಬೋದು. ಸೊ ಭಗವಂತ ಏನ್ ಮಾಡ್ತಾನೆ, ಅವರನ್ನ ಅದೇ ಗರ್ಭಗಳಲ್ಲಿ ಜನಿಸುವಂತೆ ಮಾಡಿ ಮತ್ತು ಇನ್ನೂ ಹೀನ ಒಂದು ಯೋನಿಗಳಲ್ಲಿ ಅಂತಂದ್ರೆ ಪ್ರಾಣಿಗಳ ಒಂದು ಯೋನಿಗಳಲ್ಲಿ ಅವರನ್ನ ಮಾಡ್ತಾನೆ. ಸೊ ಹಾಗಾಗಿ ಪ್ರಾಣಿಗಳ ಯೋನಿಗಳಲ್ಲಿ ಅವರು ಜನ್ಮವನ್ನ ತಳಿತಾರೆ. ಪ್ರಾಣಿಗಳ ಯೋನಿಯಲ್ಲಿ ಜನ್ಮವನ್ನ ತಳೆದಾಗ ಅವರು ಏನಾಗ್ತಾರೆ, ಅವ್ರಿಗೆ ಹೆಚ್ಚು ಪಾಪ ಮಾಡ್ಲಿಕ್ಕೆ ಅವ್ರಿಗೆ ಕಾರ್ಯ ಸಮಯ ಇರೋದಿಲ್ಲ. ಸೊ ಹಾಗಾಗಿ ಏನ್ ಮಾಡ್ತಾರೆ, ಅವ್ರು ಮಾಡುವಂತಹ ಎಲ್ಲ ಕಾರ್ಯಗಳು, ಅವ್ರು ಮಾಡುವಂತಹ ಎಲ್ಲ ಆಕ್ಟಿವಿಟೀಸ್ಗಳು ಏನಕ್ಕೆ, ಬರೀ ಯಾವ್ದಕ್ಕೆ ಸೀಮಿತವಾಗಿರುತ್ತೆ? ಬರೀ ಆಹಾರ, ನಿದ್ರಾ, ಭಯ, ಮೈಥುನ, ಇದಿಷ್ಟಕ್ಕೆ ಮಾತ್ರವೇ ಅದು ಸೀಮಿತ ಆಗಿರುತ್ತೆ. ಸೊ ಹಾಗಾಗಿ ಈವನ್ ಆ ಪ್ರಾಣಿಯ ಒಂದು ಯೋನಿಗಳಲ್ಲಿ ಹೋಗಿ ಅಟ್ಲೀಸ್ಟ್ ಅವರು ಏನಾಗ್ತಾರೆ, ಅಟ್ಲೀಸ್ಟ್ ತಮ್ಮ ಒಂದು ಕರ್ಮಗಳನ್ನ ಕಳೀತಾ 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 ತದಾದ ನಂತರ ಸ್ವಲ್ಪ ಸ್ವಲ್ಪವೇ ಅವರು ಮೇಲ್ಮಟ್ಟಕ್ಕೆ ಸಾಧ್ಯ ಆಗುತ್ತೆ. ಸೊ ತದನಂತರ ಅವರು ಮನುಷ್ಯ ಜನ್ಮವನ್ನು ಪಡ್ಕೊಂಡು ಅಲ್ಲಿಂದ ಭಗವಂತನ ಜೊತೆಗೆ ಯಾರಾದ್ರೂ ಭಕ್ತರು ಪ್ರಸಾದದ ರೂಪದಲ್ಲೋ ಏನೋ ಒಂದು ರೂಪದಲ್ಲಿ ಅವರಿಗೆ ಭಗವಂತನ ಒಂದು ಒಂದು ದಾರಿ ಸಿಕ್ಕಾಗ ಅವರು ಭಕ್ತಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಇವನ್ ನಾವ್ ಇಲ್ಲಿ ನೋಡ್ಬೋದು ಭಾವಾರ್ಥದಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಏನಂತ ಹೇಳಿ ನೋಡಿ, ಪರಮ ಪ್ರಭುವಿನ ಕರುಣೆಯನ್ನು ಪಡೆದು ಅವರು ಕೆಳಕೆಳಕ್ಕೆ ಹೋಗುವರು. ಕಡೆಗೆ ಬೆಕ್ಕುಗಳು, ನಾಯಿಗಳು ಮತ್ತು ಹಂದಿಗಳಂತಹ ದೇಹವನ್ನು ಅವರು ಪಡೆಯುತ್ತಾರೆ. ಮುಂದಿನ ಜನ್ಮಗಳಲ್ಲಿ ಯಾವ ಘಟ್ಟದಲ್ಲಿಯೂ ಇಂತಹ ಅಸುರಿಗೆ ಭಗವಂತನ ದಯೆಯ ದೊರಕುವ ಸಾಧ್ಯವೇ ಇಲ್ಲ ಎಂದು ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ. ವೇದಗಳಲ್ಲಿಯೂ ಇಂತಹ ಜನರು ನಾಯಿಗಳು, ಹಂದಿಗಳು ಆಗುವ ದುರ್ಗತಿಗೆ ಬರುತ್ತಾರೆ ಎಂದು ಹೇಳಿದೆ. ದೇವರು ಅಂತಹ ಅಸುರರಿಗೆ ದಯ ತೋರದಿದ್ದರೆ ಅವನನ್ನು ಸರ್ವದಯಾಪರ ಎಂದು ಪ್ರಸಾರ ಮಾಡಬಾರದು ಎಂದು ಈ ಸಂದರ್ಭದಲ್ಲಿ ವಾದ ಮಾಡಬಹುದು. ಈ ಪ್ರಶ್ನೆಗೆ ಉತ್ತರವಾಗಿ ಪರಮಪ್ರಭು ಯಾರನ್ನೂ ದ್ವೇಷಿಸುವುದಿಲ್ಲ ಎನ್ನುವುದನ್ನು ವೇದಾಂತ ಸುಧದಲ್ಲಿ ಕಾಣುತ್ತೇವೆ. ಹೌದಲ್ವಾ? ನೋಡಿ, ಇಲ್ಲಿ ಕೊನೆಯ ಒಂದು ಲೈನ್ ಅಲ್ಲಿ ಹೇಳ್ತಾ ಇದ್ದಾರೆ ಏನಂತ, ಪರಮಪ್ರಭುವು ಯಾರನ್ನೂ ದ್ವೇಷಿಸುವುದಿಲ್ಲ ಎನ್ನುವುದನ್ನು ವೇದಾಂತ ಸೂತ್ರದಲ್ಲಿ ಕಾಣುತ್ತೇವೆ. ಯಾಕೆ ಈ ರೀತಿಯಾದಂತ ಕೊಟ್ಟಿದ್ದಾರೆ ಅಂತ ಒಂದು ಪದನ ಕೊಟ್ಟಿದ್ದಾರೆ, ಈ ಒಂದು ಸೆಂಟೆನ್ಸ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ ಇದೇ ಕಾರಣ. ಏನು, ಅವರು ಕೂಡ ಒಂದು ಭಗವಂತನ ಸೇವೆಗೆ ಬರ್ಲಿ ಅನ್ನೋದು ಉದ್ದೇಶ ಆಗಿರುತ್ತೆ. ಅಸುರರನ್ನು ಬದುಕಿನ ಅತ್ಯಂತ ಹೀನ ಸ್ಥಿತಿಯಲ್ಲಿ ಇಡುವುದು ಸಹ ಅವನ ದಯೆಯ ಮತ್ತೊಂದು ಲಕ್ಷಣ. ನೋಡಿ, ಇಲ್ಲಿ ಮೆನ್ಷನ್ ಮಾಡೋದನ್ನ ನೋಡ್ತಾ ಇದ್ವಿ. ಏನಂತ, ಭಗವಂತನ ಇನ್ನೊಂದು ಲಕ್ಷಣ ನಾನು ಹೇಳದ್ನಲ್ಲ ಸ್ಟಾರ್ಟಿಂಗ್ ನಲ್ಲೇನೆ, ಅವರನ್ನ ದೂರ ದೂರ ಇಡೋ ತರ ಇಟ್ಟು, ಕೀಳು ಜನ್ಮಗಳಲ್ಲಿ ಕೀಳು ಯೋನಿಗಳಲ್ಲಿ ಅವರನ್ನ ಇಟ್ಟು ಅವರಿಗೆ ಇಂಡೈರೆಕ್ಟ್ ಆಗಿ ದಯೆಯನ್ನ ತೋರ್ತಾ ಇದ್ದಾನೆ ಭಗವಂತ. ಅದೇ ಭಗವಂತನ ವೈಶಿಷ್ಟ್ಯ. ನೋಡಿ, ಇಲ್ಲ ಇನ್ನೊಂದ್ಸರಿ ಹೇಳ್ತೀನಿ. ಅಸುರರನ್ನು ಬದುಕಿನ ಅತ್ಯಂತ ಹೀನ ಸ್ಥಿತಿಯಲ್ಲಿ ಇಡುವುದು ಸಹ ಅವನ ದಯೆಯ ಮತ್ತೊಂದು ಲಕ್ಷಣ. ಕೆಲವೊಮ್ಮೆ ಪರಮಪ್ರಭು ಅಸುರರನ್ನು ಕೊಲ್ಲುತ್ತಾನೆ. ಹೀಗೆ ಕೊಲ್ಲುವುದು ಅವರ ಒಳಿತಿಗೆ. ಹೌದಲ್ವಾ? ಸಂಹಾರ ಯಾರು, ರಾವಣ ಆಗ್ಬೋದು, ಕುಂಭಕರ್ಣ, ಶಿಶುಪಾಲ, ಹಿರಣ್ಯಾಕ್ಷ, ಹಿರಣ್ಯಕಶಿಪು, ದಂತವಕ್ರ, ಪ್ರತಿಯೊಬ್ಬರನ್ನು ಸಂಹಾರ ಮಾಡ್ತಾರೆ. ಯಾಕೆ ಸಂಹಾರ ಮಾಡೋದ್ರ ಮೂಲಕ ಏನ್ ಮಾಡ್ತಾ ಇದ್ದಾನೆ ಭಗವಂತ? ಅವರನ್ನ ಭಗವಂತನೆಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ, ಅವನೆಡೆಗೆ ಅವನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಯಾರು ಈ ಕೆಲಸವನ್ನ ಮಾಡ್ತಾರೆ ಅಲ್ವಾ? ಯಾರಾದ್ರೂ ಒಬ್ಬ ವ್ಯಕ್ತಿನ ಸಂಹಾರ ಮಾಡಿ ಬಾಪ್ಪ ನೀನ್ ಆರಾಮಾಗಿ, ಸಂಹಾರ ಆದ ನಂತರ ನೀನ್ ಬಂದು ನಮ್ಮ ಮನೇಲಿ ಆರಾಮಾಗಿರು ಅಂತ ಯಾರು ಹೇಳ್ತಾರೆ? ಸೊ ಆ ಒಂದು ವೈಶಿಷ್ಟ್ಯತೆ, ಆ ಒಂದು ಕರುಣೆ, ಕರುಣೆಯ ಸಾಗರ ಭಗವಂತ ಅನ್ನೋದನ್ನ ನಾವು ಈ ರೀತಿಯಲ್ಲಿ ಅರ್ಥ ಮಾಡ್ಕೋ. ಸೊ ಹಾಗಾಗಿ ಇವನ್ ಅವನು ಭಗವಂತ ಎಲ್ಲರನ್ನು ಸಂಹಾರ ಮಾಡೋದ್ರ ಮೂಲಕ ಏನ್ ಮಾಡ್ತಾ ಇದ್ದಾರೆ, ಅವರನ್ನ ತಮ್ಮೆಡೆಗೆ ಕರ್ಕೊಂಡು ಹೋಗೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಹೇಗೆ ಅನ್ನೋದನ್ನ, ಹೇಗೆ ಬೆಂಕಿ ತನ್ನಲ್ಲಿ ಹಾಕಿದ ವಸ್ತುವನ್ನೆಲ್ಲ ಹೇಗೆ ಸುಟ್ಟು ಭಸ್ಮ ಮಾಡುತ್ತೋ ಅದೇ ರೀತಿ ಭಗವಂತನು ಯಾವ ರೀತಿ ಪ್ರತಿಯೊಂದು ಜೀವರಾಶಿಗಳು ತನ್ನ ಕರುಣೆ ಎನ್ನುವುದನ್ನ ಆ ರೀತಿಯಾಗಿ ವಿಸ್ತಾರ ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಕೆಲವೊಮ್ಮೆ ಪರಮಪ್ರಭು ಅಸುರನ್ನು ಕೊಲ್ಲುತ್ತಾನೆ. ಹೀಗೆ ಕೊಲ್ಲುವುದು ಅವರ ಒಳಿತಿಗೆ. ನೋಡಿ, ಅವರ ಒಳಿತಿಗೆ ಅನ್ನೋದು ಹೇಗೆ ಅಂತ ಹೇಳಿದ್ರೆ, ಅವ್ರನ್ನ ಕೊಲ್ಲೋದ್ರ ಮೂಲಕ ಅವ್ರಿಗೆ ಮುಕ್ತಿಯನ್ನ ಕೊಡ್ತಾರೆ. ಜೊತೆಗೆ ಏಕೆಂದರೆ ಪರಮಪ್ರಭು ಯಾರನ್ನು ಕೊಂದರೆ ಅವರಿಗೆ ಮುಕ್ತಿ ದೊರೆಯುತ್ತದೆ ಎಂದು ವೈದಿಕ ಸಾಹಿತ್ಯದಲ್ಲಿ ಕಾಣುತ್ತದೆ. ರಾವಣ, ಕಂಸ, ಹಿರಣ್ಯಕಶಿಪು ಮೊದಲಾದ ಅಸುರರನ್ನು ಕೊಲ್ಲುವುದಕ್ಕಾಗಿಯೇ ಭಗವಂತನು ವಿವಿಧ ಅವತಾರಗಳನ್ನು ತಾಳಿದ ಎಂದು ಇತಿಹಾಸದಲ್ಲಿ ನಿದರ್ಶನಗಳನ್ನು ಕಾಣುತ್ತದೆ. ಹೌದಲ್ವಾ? ಈ ಎಲ್ಲಾ ಅಸುರರನ್ನ ಭಗವಂತ ಸಂಹಾರ ಮಾಡಲೆಂದೇ ತನ್ನ ವಿಶೇಷ ಅವತಾರದಲ್ಲಿ ಬಂದು ಅವ್ರನ್ನೆಲ್ಲ ಸಂಹಾರ ಮಾಡಿ, ಅಂದ್ರೆ ಭಕ್ತರ ಮೇಲೆ ಎಷ್ಟು ಕರುಣೆ ಇದೆ, ಜೀವಿಗಳ ಮೇಲೆ ಎಷ್ಟು ಕರುಣೆ ಇದೆ ಅನ್ನೋದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಆದ್ದರಿಂದ ಭಗವಂತನಿಂದ ಹತರಾಗುವ ಅದೃಷ್ಟವಿರುವ ಅಸುರರಿಗೆ ಭಗವಂತನು ದಯೆಯನ್ನು ತೋರಿದ. ಹಾಗಾಗಿ ನೋಡಿ, ಈ ಒಂದು ಅಸುರಿ ಪ್ರವೃತ್ತಿ ಇಟ್ಕೊಂಡಿರುವಂತಹ ಈ ಒಂದು ಜೀವಿಗಳಿಗೂ ಕೂಡ ಭಗವಂತ ಎಷ್ಟು ಒಂದು ಕರುಣೆಯನ್ನ ಕೊಡ್ತಾ ಇದ್ದಾನೆ ಅನ್ನೋದನ್ನು ಇಲ್ಲಿ. ಸೊ ಹಾಗಾಗಿ ಭಗವಂತ ಈ ಅಸುರಿ ಪ್ರವೃತ್ತಿ ಇಟ್ಕೊಂಡಿರುವಂತಹ ಈ ಒಂದು ಜೀವಿಗಳನ್ನ ಕೀಳು ಯೋನಿಗಳಲ್ಲಿ ದೂರ್ತಾ ಅವರಿಗೆ ಇಂಡೈರೆಕ್ಟ್ ಆಗಿ ದಯೆಯನ್ನ ತೋರಿಸೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ಯಾರು ಹಾಗಾದ್ರೆ ಭಕ್ತರ ಉದ್ದೇಶ ಏನು? ಈಗ ನಾವು ಹಲವಾರು ಈ ರೀತಿಯಾದಂತಹ ಅಸುರಿ ಪ್ರವೃತ್ತಿ ಇಟ್ಕೊಂಡಿರುವಂತಹ ಜನರನ್ನ ನಾವು ನೋಡ್ತಾ ಇದ್ದೇವೆ. ನಮ್ಮ ಸುತ್ತಮುತ್ತಲಿನ ಒಂದು ವಾತಾವರಣದಲ್ಲಿ ಹೆಚ್ಚು ಜನ ಈ ರೀತಿಯಾಗಿರೋದನ್ನ ನೋಡ್ತಾ ಇದ್ದೇವೆ. ಸೊ ಹಾಗಾಗಿ ಭಕ್ತರ ಕರ್ತವ್ಯ ಏನು? ನಾವು ಸರಿಯಾದ ರೂಪದಲ್ಲಿ ಜಪ ಮಾಡೋದ್ರ ಮೂಲಕ ನಮ್ಮ ಒಂದು ಸಾಧನೆ, ದೈನಂದಿನ ಸಾಧನೆ ಏನೇನೆಲ್ಲ ಇದೆ ಅದನ್ನ ಸರಿಯಾದ ರೂಪದಲ್ಲಿ ಮಾಡೋದ್ರ ಇನ್ನೊಬ್ಬರಿಗೆ ನಾವು ಇನ್ಸ್ಪೈರ್ ಮಾಡೋದು. ಅವ್ರಿಗೆ ನಾವು ಇನ್ಸ್ಪೈರ್ ಮಾಡಿದಾಗ ಖಂಡಿತವಾಗ್ಲೂ ನಮ್ಮನ್ನ ಅವ್ರು ನೋಡ್ಕೊಂಡು ಅವ್ರು ಇನ್ಸ್ಪೈರ್ ಆಗ್ತಾ ಅವರು ಕೂಡ ಅದನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಕೂಡ ಅಟ್ಲೀಸ್ಟ್ ಏನ್ ಮಾಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರು ಕೂಡ ಪ್ರಸಾದ, ನಾವು ಪ್ರಸಾದ ವಿತರಣೆ ಮಾಡ್ತೇವೆ. ಇಸ್ಕಾನ್ ಇಂದ ಪ್ರಸಾದ ವಿತರಣೆಯನ್ನ ಮಾಡೋದನ್ನ ನಾವು ನೋಡ್ಬೋದು. ಸೊ ಈವನ್ ಅವ್ರು ಯಾವ ಕೆಲಸ ಏನೇ ಭಕ್ತಿ ಸೇವೆಯಲ್ಲಿ ಏನನ್ನೇ ಮಾಡ್ಲಿಲ್ಲ ಅಂತೂ ಪರವಾಗಿಲ್ಲ, ಅಟ್ಲೀಸ್ಟ್ ಪ್ರಸಾದ ತಗೊಳ್ಳೋದ್ರ ಮೂಲಕ ಅವರು ಭಗವಂತನ ಹಾದಿಗೆ ಬರುವುದನ್ನ ನೋಡ್ಬೋದು. ಜೊತೆಗೆ ಎಷ್ಟೋ ಜನರು, ಎಷ್ಟೊಂದು ಜನರು ಇಸ್ಕಾನ್ ನಲ್ಲಿ ಪ್ರಸಾದವನ್ನ ತೆಗೆದುಕೊಂಡು ಭಕ್ತಿ ಸೇವೆಗೆ ಬಂದಿದ್ದಾರೆ. ತಮ್ಮ ಜೀವನವನ್ನ ತಾವು ಬದಲಾಯಿಸಿಕೊಂಡು ಅವರ ಒಂದು ಏನು ಹಿಂದಿನ ಒಂದು ಸಮಯದಲ್ಲಿ ಯಾವ ಯಾವ ರೀತಿ ಇದ್ರೋ, ತಮ್ಮ ಜೀವನವನ್ನ ಯಾವ್ಯಾವ್ದೋ ರೀತಿ ನಡೆಸ್ತಿದ್ರು, ಗುರಿ ಇಲ್ಲದಂತ ಜೀವನವನ್ನ ನಡೆಸ್ತಾ ಇದ್ರು, ಅದನ್ನೆಲ್ಲ ತ್ಯಜಿಸಿ ಆ ಭಕ್ತಿ ಸೇವೆಗೆ ಬಂದು ಅವರು ತಮ್ಮ ಜೀವನವನ್ನ ಉನ್ನತಗೊಳಿಸ್ಕೊಳ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕಾರಣ ಎಷ್ಟೋ ಜನರು ಹೇಳಿದ ಹಾಗೆ ಅದು ಪ್ರಸಾದದ ಮಹಿಮೆ. ಸೊ ಹಾಗಾಗಿ ಅಟ್ಲೀಸ್ಟ್ ನಾವು ಏನನ್ನೇ ಮಾಡ್ಲಕ್ಕಾಗ್ಲಿಲ್ಲ ಪ್ರಸಾದವನ್ನ ವಿತರಣೆ ಮಾಡೋದು. ಸೊ ಇದು ಇಸ್ಕಾನ್ ನಲ್ಲಿ ನಡೀತಾನೆ ಇರುತ್ತೆ, ಫುಡ್ ಫಾರ್ ಲೈಫ್ ಅಂತ ಹೇಳಿ. ಹಾಗಾಗಿ ಎಲ್ಲ ಕಾರ್ಯಗಳು ಏನೇನು ಇಸ್ಕಾನ್ ನಲ್ಲಿ ನಡೀತದೆ ಎಲ್ಲವೂ ಕೂಡ ಏನಾಗ್ತಾ ಇದೆ, ಇಂತಹ ಅಸಲಿ ಪ್ರವೃತ್ತಿ ಇಟ್ಕೊಂಡಿರುವಂತಹ ಜನರ ಮನರ ಪರಿವರ್ತನೆ ಆಗ್ತಾ ಇದೆ. ತಮ್ಮನ್ನು ತಾವು ತಿದ್ದುಕೊಳ್ಳಿಕ್ಕೆ ಅವ್ರಿಗೆ ಒಂದು ಅವಕಾಶ ಸಿಗ್ತಾ ಇದೆ. ಸೊ ಹಾಗಾಗಿ ಈ ರೀತಿಯಾಗಿ ಏನು ಪ್ರೀಚಿಂಗ್ ಆಕ್ಟಿವಿಟೀಸ್ ಗಳನ್ನ ಭಕ್ತರಾದಂಥವ್ರು ಹೆಚ್ಚು ಹೆಚ್ಚು ಮಾಡ್ಬೇಕು. ಅದರಲ್ಲೂ ಈಗ ಗೀತಾ ಜಯಂತಿಯ ಒಂದು ಸಂದರ್ಭ, ಹೆಚ್ಚು ಹೆಚ್ಚು ಭಗವದ್ಗೀತೆಯ ಪುಸ್ತಕಗಳನ್ನ ಅಟ್ಲೀಸ್ಟ್ ಅವ್ರು ತಗೊಳ್ತಾರೋ ಬಿಡ್ತಾರೋ ಅದು ಬೇರೆ ಪ್ರಶ್ನೆ, ಅವ್ರ ಕೈ ಕೊಟ್ಟು ಒಂದು ಶ್ಲೋಕ ನೋಡಿ, ಶ್ಲೋಕ ಓದಿ ಅಂತ ಹೇಳಿ ಅಟ್ಲೀಸ್ಟ್ ಅಷ್ಟಾದ್ರೂ ಸುಕೃತಿ ಅವ್ರಿಗೆ ಸಿಗ್ಲಿ ಅನ್ನೋ ರೂಪದಲ್ಲಿ ನಮ್ಮ ಕೆಲಸವನ್ನ ನಾವು ಮಾಡ್ಬೇಕು. ಜೊತೆಗೆ ನಾವು ಭಗವದ್ಗೀತೆಯ ವಿದ್ಯಾರ್ಥಿಗಳಾಗಿರೋದ್ರಿಂದ ಈ ಕೆಲಸವನ್ನ ನಾವು ಮಾಡ್ಲೇಬೇಕು. ಹೆಚ್ಚು ಹೆಚ್ಚು ಪುಸ್ತಕ ವಿತರಣೆ ಮಾಡೋದ್ರ ಮೂಲಕ ನಾವು ಪ್ರಭುಪಾದರ ಮತ್ತು ಗುರುಗಳ ಒಂದು ಪ್ರಚಾರ ಕಾರ್ಯದಲ್ಲಿ ನಾವು ಸಹಾಯವನ್ನ. ಸೊ ಇನ್ನು ನಾವು ಹಲವಾರು ಕಾರ್ಯಕ್ರಮಗಳನ್ನ ನೋಡ್ತೇವೆ ಇಸ್ಕಾನ್ ಮೂಲಕ ಮಾಡುವಂತಹ. ಈವನ್ ಜಗನ್ನಾಥ ರಥಯಾತ್ರೆ ಇರ್ಬೋದು, ಆ ಒಂದು ಜಗನ್ನಾಥ ರಥಯಾತ್ರಾ ಮೂಲಕ ನಾವು ಎಷ್ಟೊಂದು ಜನ ಭಕ್ತಿಗೆ ಬಂದಿರೋದನ್ನ ನಾವು ನೋಡ್ತೀವಿ. ಈ ಅಸುರಿ ಪ್ರವೃತ್ತಿಯಲ್ಲಿರುವ ಜನರು ತಮ್ಮ ಒಂದು ವ್ಯಕ್ತಿತ್ವಗಳನ್ನ ಚೇಂಜ್ ಮಾಡ್ಕೊಳ್ತಾ ಕೃಷ್ಣ ಪ್ರಜ್ಞೆಗೆ ಬಂದು ತಮ್ಮ ಜೀವನವನ್ನ ಉದ್ಧಾರ ಮಾಡ್ಕೊಂಡಿರುವಂತಹ ಹಲವಾರು ಸಂದರ್ಭಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಒಂದು ರಥಯಾತ್ರಾ ಅಂತ ನಾವು ಮಾಡಿದಾಗ ಅಲ್ಲಿ ಪ್ರಸಾದ ವಿತರಣೆ ಇರುತ್ತೆ, ಭಗವಂತ ನಾಮ ಸಂಕೀರ್ತನೆ ಅಂತ ಇರುತ್ತೆ. ಜೊತೆಗೆ ಭಗವಂತನೇ ದರ್ಶನವನ್ನ ಕೊಡ್ಲಿಕ್ಕೆ ತಾನು ದೇವಾಲಯದ ಗರ್ಭಗುಡಿಯಿಂದ ಬದಿ ಬದಿಯಲ್ಲಿ, ಬೀದಿ ಬದಿಯಲ್ಲಿ ಬಂದಿರ್ತಾನೆ ಭಗವಂತ, ಬೀದಿ ಮೇಲೆ ಬಂದಿರ್ತಾನೆ, ಪ್ರತಿಯೊಬ್ಬರಿಗೂ ತನ್ನ ದರ್ಶನವನ್ನ ಕೊಡ್ತಾನೆ. ಸೊ ಹಾಗಾಗಿ ಈ ರೀತಿಯಾದಂತಹ ಎಲ್ಲಾ ಕಾರ್ಯಕ್ರಮಗಳು ಏನು ಇಸ್ಕಾನ್ ಮೂಲಕ ನಡೀತಾ ಇದೆ, ಇವೆಲ್ಲವೂ ಕೂಡ ಈ ರೀತಿಯ ಆಸುರಿ ಪ್ರವೃತ್ತಿಯಲ್ಲಿರುವಂತಹ ಜನರನ್ನ, ಪ್ರಜ್ಞೆಯನ್ನ ಎಚ್ಚರಿಸುವಲ್ಲಿ ಅತ್ಯಂತ ಶ್ಲಾಘನೀಯ ಒಂದು ಮಾಡ್ತಾ ಇದೆ ಅಂತ ಹೇಳೋದು ತಪ್ಪಾಗ್ಲಾರ್ದು. ಸೊ ಹಾಗಾಗಿ ನಾವು ಭಗವದ್ಗೀತೆಯ ವಿದ್ಯಾರ್ಥಿಗಳಾಗಿ ಸೊ ನಾವು ಪ್ರತಿಯೊಬ್ಬರಿಗೂ ಈ ರೀತಿಯಾದಂತಹ ಪ್ರಚಾರವನ್ನ ಮಾಡ್ಬೇಕು. ಎಷ್ಟು ಹೆಚ್ಚು ನಾವು ಪ್ರಚಾರವನ್ನ ಮಾಡ್ತೇವೋ ಆಗ ಹೆಚ್ಚು ಹೆಚ್ಚು ಜನರ ಜೀವನ ಉದ್ಧಾರ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಈ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಬೇಕು ಅಂತ ಹೇಳ್ತಾ ಇಲ್ಲಿ ಇವತ್ತಿನ ತರಗತಿಯನ್ನ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ.